Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ರಾಕೆಟ್ಗಳ ಪ್ರಮುಖ ಉದ್ದೇಶವೇನು? ಆಪ್ಷನ್ ಎ ಭೂಮಿಯೊಳಗಿನ ಸಂಶೋಧನೆ, ಆಪ್ಷನ್ ಬಿ ವಿಮಾನ ಸಾರಿಗೆ, ಆಪ್ಷನ್ ಸಿ ಕೃತಕ ಉಪಗ್ರಹಗಳನ್ನು ಅಂತರಿಕ್ಷಕ್ಕೆ ಕಳಿಸುವುದು, ಆಪ್ಷನ್ ಡಿ ಭೂಮಿಯ ಗರ್ಭದಲ್ಲಿ ಉಳಿ ತರಲು. ಸರಿಯಾದ ಉತ್ತರ ಆಪ್ಷನ್ ಸಿ ಕೃತಕ ಉಪಗ್ರಹಗಳನ್ನು ಅಂತರಿಕ್ಷಕ್ಕೆ ಕಳಿಸುವುದು. ಭಾರತದ ಮೊದಲ ಕೃತಕ ಉಪಗ್ರಹ ಯಾವುದು? Option A INSAT, option B Aryabhata, option C Bhaskara, option D Apsara. ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯಭಟ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಹೆಸರೇನು? Option A ISRO, option B NASA, option C DRDO, option D HAL. ಸರಿಯಾದ ಉತ್ತರ ಆಪ್ಷನ್ ಎ ISRO, ISRO. ಉಪಗ್ರಹಗಳು ಎಲ್ಲಿ ತೇಲುತ್ತವೆ? ಆಪ್ಷನ್ ಎ ಭೂಮಿಯ ಒಳಭಾಗದಲ್ಲಿ, ಆಪ್ಷನ್ ಬಿ ಸಮುದ್ರದಲ್ಲಿ, ಆಪ್ಷನ್ ಸಿ ಪರ್ವತಗಳಲ್ಲಿ, ಆಪ್ಷನ್ ಡಿ ಭೂಮಿಯ ಕಕ್ಷೆಯಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಭೂಮಿಯ ಕಕ್ಷೆಯಲ್ಲಿ. PSLV ಎಂದರೆ ಏನು? Option A power satellite launch vehicle, option B polar satellite launch vehicle, option C particle scientific launch vehicle, option D plasma stabilised launch vehicle. ಸರಿಯಾದ ಉತ್ತರ option B polar satellite launch vehicle. ಕರ್ನಾಟಕದಲ್ಲಿ ಇಸ್ರೋ ಕೇಂದ್ರವು ಎಲ್ಲಿದೆ? Option A Bengaluru, option B Mysuru, option C Hassan, option D Udupi.
ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಇಸ್ರೋ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ ಎ 1947, ಆಪ್ಷನ್ ಬಿ 1969, option C 1975, option D 1984. ಸರಿಯಾದ ಉತ್ತರ ಆಪ್ಷನ್ ಬಿ 1969. Thank you for watching.